ಆ ಪೀಠದಿಂದ ತೆಗೆದು ಹಾಕಬೇಕು ಅಂತ ತಿಳ್ಕೊಂಡು
ನಾನೇ ಸ್ವತಃ ನೋಡಿದ್ದೀನಿ.
ಆ ವ್ಯಕ್ತಿಯಿಂದ ಮಠ ನಡಿಬಾರ್ದು. ಈ ವಿಕ್ರಮಾದಿತ್ಯನಿಗೂ ಮತ್ತು ಅಲ್ಲಿಯ ಗುರುಗಳಿಗೆ ಏನಾದರೂ ಸಂಬಂಧ ಇರಲಿ, ಏನಾದರೂ ಸಹಿತ ನೀವು ನಿಮ್ಮ ಜಾತಿಯೊಂದಿಗೆ ಗುರುತಿಸಿಕೊಳ್ಬಾರ್ದು.
ಸ್ವಾಮೀಜಿ, ತಾವು ತಮ್ಮ ಪೂರ್ವಾಶ್ರಮ ನಾನು ಓದಿದ ಹಾಗೆ ತಮ್ಮ ಮಾತುಗಳಲ್ಲಿ ಕೇಳಿದ ಹಾಗೆ bijapura ದವರು. ಈ ಸನ್ಯಾಸತ್ವದ ಸೆಳೆತ ಯಾವಾಗ ಶುರುವಾಯ್ತು ಅಥವಾ ಅದು ಹೇಗೆ ಇದಾಯ್ತು ಅಂತ ಕೆಲವು ವಾಕ್ಯಗಳಲ್ಲಿ ತಮ್ಮ ವೀಕ್ಷಕರಿಗೆ ಹೇಳಬೇಕು ಅಂತ ನನ್ನ ಒಂದು ಪ್ರಾರ್ಥನೆ.
ನಾನು ಕಾಲೇಜ್ ಮುಗಿಸಿದೆ, BCom ಮುಗಿಸಿ ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ diploma in marketing and sales ಮ್ಯಾನೇಜ್ಮೆಂಟ್ನ ಇದು ಪೋಸ್ಟ್ ಗ್ರ್ಯಾಜುಯೇಷನ್ ಡಿಪ್ಲೊಮಾ ಮಾಡಿದೆ. ಮಾಡಿದ ನಂತರ ಆ ವ್ಯವಸಾಯಕ್ಕೆ ಅಥವಾ ಈ ಶಿಕ್ಷಣಕ್ಕೆ ಅನುಕೂಲವಾದಂಥ ಉದ್ಯೋಗ ಎಲ್ಲಿ ಸಿಗೋದು ಅಂದರೆ ಹೆಚ್ಚಾಗಿ ಈ ಇಂಡಸ್ಟ್ರಿ ಅಥವಾ ಇದು ಮಹಾರಾಷ್ಟ್ರದಲ್ಲಿದೆ. ಆದ್ದರಿಂದ ಮರಾಠಿ ಭಾಷೆ ಕಲ್ತ್ರೆ ಇದನ್ನು ಮಾಡ್ಲಿಕ್ಕೆ ಆಗ್ಬೋದು ಅಂತ ನಮ್ಮವ್ರು ಕೆಲವು ಜನರ ಅಭಿಪ್ರಾಯ ಆಯ್ತು. ಆದ್ದರಿಂದ ಮರಾಠಿ ಭಾಷೆ ಕಲಿಯೋಣ, ಎಲ್ಲಿ ಕಲಿಯೋದು ಅಂತ ನಮ್ಮ ಗುರುಗಳದೇ ಮಠ ಇತ್ತು, ಸ್ಥಾನ ಇತ್ತು, ಅಲ್ಲೇ ಹೋಗಿದ್ರ ಅಥವಾ ಹೋಗಿದ್ರು ಬಂದೇ ಬರುತ್ತೆ ಅಂತ ಅಲ್ಲಿ ಹೋದ್ ನಾನು. ಹೋದ ನಂತರ ನಾನು ಹಾಗೇ ಇದ್ದೆ. ಇದ್ದ ನಂತರ ಕೆಲವು ತಿಂಗಳುಗಳ ನಂತರ ನಮ್ಮ ಗುರುಗಳು ತಮಗೆ ಉತ್ತರಾಧಿಕಾರಿಗಳನ್ನು ಹುಡುಕಾಡ್ತಾ ಇದ್ರು. ತುಂಬಾ ಜನ, 7-8 ಜನ ಬಂದು ಹೋಗಿದ್ರು. ಅವ್ರಿಗೆ ಸಂತುಷ್ಟಿ ಆಗಿರ್ಲಿಲ್ಲ ಅವರಿಂದ. ಆಮೇಲೆ ಒಬ್ರನ್ನ ನಿಶ್ಚಿತಗೊಳಿಸಿದ್ರು, ಎಲ್ಲ ಮುಗ್ದಿತ್ತು, ಅವ್ರಿಗೆ ಇಂಥ ದಿವಸದಿಂದ ಅಧಿಕಾರ ಬಿಟ್ಕೊಡೋದು ಅಂತೂ ಎಲ್ಲ ಆಗಿತ್ತು. ಆಮೇಲೆ 11th ಅವರಿಗೆ ಅವರು ನಾನು ಸಿದ್ಧನಿಲ್ಲ, ನನ್ಗೆ ಆಗೋದಿಲ್ಲ ಅಂದ್ರು. ಯಾರೋ ಅವ್ರ ಕಿವಿಯಲ್ಲಿ ಏನೋ ಹೇಳಿರ್ಬೋದು, ಅದು ಮಹಾರಾಷ್ಟ್ರ, ನೀವು ಕರ್ನಾಟಕದವರು, ಅಲ್ಲಿ ಜನರು ನಿಮ್ದು ಹೊಂದಿಕೆ ಆಗ್ಲಿಕ್ಕಿಲ್ಲ, ಹಾಗೆ ಏನೋ ಹೇಳಿರ್ಬೋದು. ಅವ್ರು ನನ್ಗೆ ಆಗೋದಿಲ್ಲ ಅಂತ ಹೇಳಿದ್ರು. ಆಗೋದಿಲ್ಲ ಅಂತೇಳಿ ನಮ್ಮ ಗುರುಗಳು ಅವತ್ತು ಆಗೋದಿಲ್ಲ ಅನ್ನೋದನ್ನು ಕೇಳಿದ ತಕ್ಷಣ ತುಂಬಾ ಯಾಕೋ ನೋವಿನಿಂದ ಕೂಡಿದ್ರು. ರಾತ್ರಿ ಬಂದ್ರು ಅವ್ರು ಇದು ಸುದ್ದಿ ತಗೊಂಡು. ಬೆಳಗ್ಗೆ ನಾನು ಅಲ್ಲೇ ಮಂದಿರದ ಪಕ್ಕದಲ್ಲಿ ಕಸ ಹುಡುಕ್ತಿದ್ವಿ. ಎದ್ದು ಕೂಡಲೇ ಮಂದಿರದಲ್ಲಿ ಕಸ ಹುಡುಗೋ, ಮಂದಿರ ಮತ್ತು ಆವರಣದಲ್ಲಿ ಕಸ ಹುಡುಗೋದು ನಮ್ಮ ಡ್ಯೂಟಿ, ನಾವು ಹುಡುಕ್ತಿದ್ದೀವಿ. ಅವಾಗ ಗುರುಗಳು ನೋಡಿ, ತಮ್ಮ ನೀನು ಈ ಮಠಕ್ಕೆ ಉತ್ತರಾಧಿಕಾರಿ ಆಗ್ತೀಯೇನೋ ಅಂತ ಕೇಳಿದ್ರು. ಕೇಳಿದ ಕೂಡಲೇ ನಾನು ಹಿಂದೆ ಮುಂದೆ ನೋಡಿದೆ, ತಮ್ಮ ಆಶೀರ್ವಾದ ಇತ್ತು, ತಮ್ಮ ಇಚ್ಛೆ ಇತ್ತು ಅಂತಂದ್ರ ಆಗ್ತೀನಿ ಅಂತಂದೆ. ಅಂದ ಕೂಡಲೇ ಅವ್ರು ಆಗ್ಲೇ ನಿಶ್ಚಯ ಮಾಡಿಬಿಟ್ರು, ಇವನ್ನೇ ಮುಂದಿನ ಉತ್ತರಾಧಿಕಾರಿ.
ಅವತ್ತೇ
ಅವತ್ತೇ ನಿರ್ಣಯ ಮಾಡಿದ್ರು. ಆ ನಂತರದಲ್ಲಿ ಕೆಲವು ಜನ ಶಾಸ್ತ್ರಿಗಳನ್ನ, ಸಂಸ್ಕೃತ ವಿದ್ವಾಂಸರನ್ನ ಕರೆಸಿ ಶಿಕ್ಷಣ ಕೊಡಿಸ್ಲಿಕ್ಕೆ ಆರಂಭ ಮಾಡಿದ್ರು. ಹೀಗೆ ಮಾಡ್ತಾ ಮಾಡ್ತಾ ನಾನು 86ರಲ್ಲಿ ಹೋಗಿದ್ದೆ, 1989ರಲ್ಲಿ ಪಟ್ಟಾಭಿಷೇಕ ಮಾಡಿಬಿಟ್ಟೆ.
ಎಷ್ಟು ವಯಸ್ಸಿತ್ತು ಸ್ವಾಮೀಜಿ ಅವಾಗ?
ನಾನು ಹೋದಾಗ ಒಂದು 20-22 ವರ್ಷ ವಯಸ್ಸಿರ್ಬೋದು.
ಆವಾಗಲೇ ಪಟ್ಟಾಭಿಷೇಕ ಆಗೋಯ್ತು.
ಹಾ, ಅವಾಗ ಪಟ್ಟಾಭಿಷೇಕ ಆಯ್ತು.
ಅವತ್ತು ಶುರುವಾಗಿದ ಒಂದು ಪಯಣ
ಪ್ರವಾಸ ಪಯಣ.
ಯಾವತ್ತು ನೀವು ಹಿಂದೆ ನೋಡ್ಲಿಲ್ಲ?
ಹಾ, ನಾನು ಹಿಂದೆ ನೋಡಿಲ್ಲ. ಯಾಕೆ ಅಂತಂದ್ರೆ ಸನ್ಯಾಸ ಧರ್ಮ ಹೇಗಿರ್ಬೇಕು ಅಂದ್ರ ಯಾವುದೇ ಕ್ಷೇತ್ರಕ್ಕೆ ಎಲ್ಲೇ ಹೋದ್ರು ಅದಕ್ಕೆ ನ್ಯಾಯ ಕೊಡ್ಬೇಕು. ನಾವು ಸನ್ಯಾಸ ಕ್ಷೇತ್ರಕ್ಕೆ ನ್ಯಾಯ ಕೊಡ್ಬೇಕು ಅಂದ್ರೆ ಸನ್ಯಾಸ ಧರ್ಮವನ್ನು ಚೆನ್ನಾಗಿ ಪಾಲಿಸ್ಬೇಕು. ಸನ್ಯಾಸ ಧರ್ಮ ಪಾಲಿಸೋದು ಅಂದ್ರೆ ಪೂರ್ವಾಶ್ರಮ ಪೂರ್ವಾಶ್ರಯಗಳನ್ನ ಚೆನ್ನಾಗಿ ಮರಿಬೇಕು. ಮರಿದೇ ಇದ್ರೆ ಆಗೋದಿಲ್ಲ. ಯಾಕೆಂದ್ರೆ ಅವ್ರು ಇಷ್ಟೊಂದು ಜವಾಬ್ದಾರಿಯಿಂದ ತಮ್ಮ ಉತ್ತರಾಧಿಕಾರಿಯನ್ನು ಮಾಡಿಕೊಂಡಾಗ ನಾನು ಹಳೇದನ್ನಂದ್ರೆ ಈಗ ಒಬ್ಬ ಹೆಣ್ಮಗಳು ಮದುವೆ ಮಾಡ್ಕೊಂಡ ನಂತರ ನನ್ನ ಹಳೆ ಗೆಳೆಯ ಒಬ್ಬ ಇದ್ದಾನೆ, ಅವನ ಹತ್ರ ಹೋಗಿ ಬರ್ತೀನಿ ಅಂದ್ರೆ ಹೇಗಾಗುತ್ತೋ ಹಾಗಾಗುತ್ತೆ. ತನ್ನ ಗಂಡನಿಗೆ ಇಲ್ಲ, ನನ್ನ ಹಳೆ ಗೆಳೆಯ ಒಬ್ಬ ಇದ್ದಾನೆ ಕಾಲೇಜ್ನಲ್ಲಿ ಓದುವಾಗ, ಅವನ ಹತ್ರ ನಾನು ಆಗಾಗ ಆಗಾಗ ಹೋಗಿ ಬರ್ತಿರ್ತೀನಿ, ಅವನ ಸಲಿಗೆ ಬಿಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಹೇಗಾಗುತ್ತೋ ಹಾಗೆ ನಮ್ಮ ಪೂರ್ವಾಶ್ರಮದ ಸಂಬಂಧವನ್ನು ನಾವು ಒಂದ್ ವೇಳೆ ಕಾಯ್ಕೊಂಡ್ರೆ ಸನ್ಯಾಸ ಧರ್ಮಕ್ಕೆ ಈ ಅಪಚಾರ ಆಗುತ್ತೆ.
ಹೋಗ್ ಬರ್ತೀನಿ ಅಂತ.
ಆದ್ರಿಂದ ಚೆನ್ನಾಗಿ ತೊರೆಯಬೇಕು ಸನ್ಯಾಸ ಧರ್ಮದಲ್ಲಿ.
ಈ ಸರಿಸುಮಾರು 700 800 ಸಾವಿರಾರು ಮಠಗಳಿದ್ವು. ಅದರಲ್ಲೂ ನಮ್ಮ veerasaiva lingayat ಪರಂಪರೆಯಲ್ಲಿದ್ದಂಥ ಮಠಗಳೋಗಿ ವಿರಕ್ತ ಮಠಗಳನ್ನು ಸೇರ್ಸಿದ್ರೆ ಸಾವಿರಾರು ಮಠಗಳಿದ್ವು.
ಹೌದು,
ಈಗ ಮಠಗಳು ಕೂಡ ಕಮ್ಮಿ ಆಗ್ತಾ ಇದ್ದಾವೆ.
ಆಗ್ತಾ ಇದೆ,
ಜೊತೆಗೆ ನೀವು ಹೇಳ್ದಂಗೆ ಪೂರ್ವಾಶ್ರಮ ಮರೆಯೋದಿರ್ಲಿ, ಸುಮಾರು ನಾನೇ ಸ್ವತಃ ನೋಡಿದೀನಿ, ಸುಮಾರು ಜನ ಪೂರ್ವಾಶ್ರಮದವ್ರನ್ನೇ ಕರ್ಕೊಂಬಂದು ಅಲ್ಲೇ ಇಟ್ಕೊಳ್ಳುವಂತ ಇದಾಗ್ತಾ ಇದೆ. ಒಂಥರ ಅದರಿಂದ ಜನರ ಭಕ್ತಿಯೂ ಒಂದು ಕಮ್ಮಿ ಆಗಲ್ವ ಸ್ವಾಮಿ?
ಕಡಿಮೆ ಆಗುತ್ತೆ. ಮಠದಲ್ಲಿ ಮಕ್ಕಳಾಡೋದು, ಆಮೇಲೆ ಮಠದಲ್ಲಿ ತೊಟ್ಲ ಕಟ್ಟೋದು, ಆಮೇಲೆ ಮಠದಲ್ಲೆಲ್ಲ ಸಂಬಂಧಿಕರೇ ಇರೋದು, ಅದರಿಂದ ಅನಾದರಕ್ಕೊಳಗಾಗ್ತಾರೆ. ಜನರಿಗೂ ಗೊತ್ತಾಗುತ್ತೆ, ಇಲ್ಲೇ ಅಂತಿಲ್ಲ, ಏ ಕಾವಿ ಉಟ್ಕೊಂಡಿದ್ದಾರೆ ಏನು ಅನ್ಬಾರ್ದು ಅಂತ ಜನ ಸುಮ್ಮನಿರ್ತಾರೆ ಅಷ್ಟೇ. ಅಷ್ಟು ಬಿಟ್ರೆ ಅವ್ರಿಗೂ ಗೊತ್ತಾಗುತ್ತೆ ಜನರಿಗೂ. ಆದ್ರೆ ಅವ್ರಿಗಿಂತಲೂ ನಾವು ಯಾವುದನ್ನು ಸ್ವೀಕಾರ ಮಾಡಿದೀವಲ್ಲ ಅದಕ್ಕೆ ನ್ಯಾಯ ಒದಗಿಸ್ಬೇಕು ಅನ್ನುವಂಥ ಒಂದು ಕಳಕಳಿ ನಮ್ಮಲ್ಲಿ ಇರಬೇಕು. ಅದು ಬಿಟ್ಟು ಇಡೀ ಮನೆಯನ್ನೇ ತಂದು ಮಠದಲ್ಲಿ ಇಟ್ಕೊಂಡು ಆ ಮಠದ ಪಾವಿತ್ರ್ಯತೆಯನ್ನ ಹಾಳು ಮಾಡಬಾರ್ದು. ಇದು ತಂದಿಡೋದು ಅಂದ್ರೆ ಮಠದ ಪಾವಿತ್ರ್ಯತೆಯನ್ನ ಹಾಳು ಮಾಡಿದಂತೆ.
ಹಾಳು ಮಾಡ್ದಂಗೆ.
ಮಠದ ಈ ಸನ್ಯಾಸ ಪರಂಪರೆ ಅಥವಾ ವಿರಕ್ತ ಪರಂಪರೆ ಆಗ್ಲಿ ಅಥವಾ ಯಾವುದೇ ಪರಂಪರೆ ಅಂತ ಏನಿದೆ ಸನ್ಯಾಸಕ್ಕೆ, ಅದನ್ನು ಹಾಳು ಮಾಡಿದಂತೆ. ಒಂದ್ ವೇಳೆ ನಿನ್ಗೆ ಆಗದೆ ಇದ್ರೆ ಆಗ್ಲಿಕ್ಕೆ ಹೋಗ್ಬೇಡ. ಆದ್ರೆ ಕೇವಲ ಆಸ್ತಿಗಾಗಿ ಸುಮ್ಮನೆ ಬಟ್ಟೆ ಹಾಕೊಂಡು ನಿಲ್ಲೋದು ಇದು ಒಳ್ಳೆಯದಲ್ಲ.
ತಪ್ಪು ಇದು.
ತಪ್ಪಿದು. ಆಮೇಲೆ ಏನಾದರೂ ಸಹಿತ ನೀವು ನಿಮ್ಮ ಜಾತಿಯೊಂದಿಗೆ ಗುರುತಿಸಿಕೊಳ್ಬಾರ್ದು, ನಿಮ್ಮ ಪೂರ್ವಾಶ್ರಮದ ಯಾವುದೇ ಸಂಬಂಧಗಳೊಂದಿಗೆ ನಿಮ್ಮನ್ನು ನೀವು ಗುರುತಿಸ್ಕೊಳ್ಬಾರ್ದು. ನಾನು ನಮ್ಮ ಮಠದಲ್ಲಿ ಬೈಲಾ ಸಹಿತ ಚೇಂಜ್ ಮಾಡಿದೆ, ನಮ್ಮ ಮಠದ ಸಂಸ್ಥೆದ್ದು. ಒಂದು ವೇಳೆ ಈ ಮಠದ ಪೀಠಾಧಿಕಾರಿಗಳು ತಮ್ಮ ಪೂರ್ವಾಶ್ರಮದ ಜೊತೆಗೆ ಸಂಬಂಧ ಪ್ರಸ್ತಾಪನೆ ಮಾಡಿಕೊಂಡ್ರು ಅಂದ್ರೆ ಅಂಥವ್ರನ್ನ ಆ ಪೀಠದಿಂದ ತೆಗೆದು ಹಾಕ್ಬೇಕು ಅಂತ ತಿಳ್ಕೊಂಡು ಒಂದು ವ್ಯವಸ್ಥೆ ಮಾಡಿದ್ದೀನಿ.
ಓ, ಬೈಲಾನೇ ಚೇಂಜ್ ಮಾಡಿದ್ರಿ.
ಬೈಲಾನೇ ಚೇಂಜ್ ಮಾಡಿದೆ.
ನೋಡಿ, ಎಂತ ವಿಶೇಷವಾದ ಇದು.
ಒಂದ್ ವೇಳೆ ನಾವು ಹಂಗೇನಾದ್ರೂ ಮಾಡಿದೀವಿ ಅಂದ್ರೆ ನಮ್ಮನ್ನ ತೆಗೆದು ಹಾಕೋ ಸಲುವಾಗಿ ಒಂದು ಕಮಿಟಿ ಮಾಡಿ ಅವರು ನಿರ್ಧಾರ ಕರ್ಕೊಂಡು ಬಂದು ಅವ್ರ ಜೊತೆ, ಹೌದು, ಬೈಲಾನೇ ಮಾಡಿದೀವಿ ನಾವು, ಚೇಂಜ್ ಮಾಡಿದೀವಿ.
ಪೂರ್ವಾಶ್ರಮದವ್ರನ್ನ ಯಾರನ್ನಾರ ಕರ್ಕೊಂಡ್ ಬಂದ್ರೆ ಅದನ್ನ ಅವ್ರನ್ನೇ ತೆಗೆದಾಕ್ಬಹುದು, ಅದನ್ನ ಬೈಲಾನೇ ಹಾಕಿದ್ರಿ. ಹಾ ಹಾ ಹಾ
ಅದು ಬಹುತೇಕ ನನಗನ್ಸಿದ ಮಟ್ಟಿಗೆ ಉಳಿದವ್ರಿಗೆ ಆ ಸಾಹಸ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಹಾ
ನಾನಂತೂ ಯಾಕಂದ್ರೆ ಭವಿಷ್ಯದಲ್ಲಿಯೂ ಸಹಿತ ಈ ಮಠ ಕೆಡಬಾರ್ದು,
ಸಿಸ್ಟಮ್ ಇಂದ ನಡಿಬೇಕು, ವ್ಯಕ್ತಿಯಿಂದ ನಡಿಬಾರ್ದು, ಸಿಸ್ಟಮ್ ಇಂದ ನಡಿಬೇಕು.
ಸಿಸ್ಟಮ್ ವ್ಯಕ್ತಿಯಿಂದ ನಡಿ, ಸಿಸ್ಟಮ್ ಇಂದ. ನಾನು ಯಾವಾಗ್ಲೂ ಅದನ್ನೇ ಹೇಳುದು, ಯಾವುದೇ ವ್ಯಕ್ತಿ ಕೇಂದ್ರಿತ ಆಗ್ಬಾರ್ದು. ಒಬ್ಬ ವ್ಯಕ್ತಿ ಪ್ರಭಾವಿ ಬರ್ತಾನ, ಸ್ವಲ್ಪ ಮತ್ತೊಬ್ಬ ಅತಿ ಪ್ರಭಾವಿ ಬರ್ತಾನ, ಇನ್ನೊಬ್ಬ ವ್ಯಕ್ತಿ ಸ್ವಲ್ಪ ಸಪ್ಪಗೆ ಇರ್ಬೋದು.
ವ್ಯಕ್ತಿ.
ಅದರಿಂದ ಆ ವ್ಯಕ್ತಿಯಿಂದ ಮಠ ನಡಿಬಾರ್ದು. ವ್ಯವಸ್ಥೆಯನ್ನ ಹೀಗ್ ಮಾಡ್ಬೇಕಲ್ಲ, ಆ ವ್ಯವಸ್ಥೆಯಿಂದ ಅದು ನಡೀತಾ ಹೋಗ್ಬೇಕು.
ಈ ನಮ್ಮ ಮಠದ ವಿಚಾರ ಬಂದಾಗ kanneri kadasiddeswara ಮಠ, ಇದರ ಒಂದು ಇತಿಹಾಸ ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ, ನಾನು 7ನೇ ಶತಮಾನ ಹಿಂದಿಂದನೂ ಇದೆ ಅಂತ ಕೇಳಿದೀನಿ, ಅದ್ರದ್ದು ಸಂಕ್ಷಿಪ್ತವಾಗಿ.
ಹೌದು, ಅದು ಈ ಮಠದ ಇತಿಹಾಸ ನಿಶ್ಚಿತ ಹೀಗೆ ಅಂತ ಹೇಳಲಿಕ್ಕೆ ಇನ್ನುವರೆಗೂ ಆಗಿಲ್ಲ. ಯಾಕೆಂದ್ರೆ ರಾಜ ದ್ವಿತೀಯ ವಿಕ್ರಮಾದಿತ್ಯ ಈ ಕರ್ನಾಟಕದಿಂದ, ಅಂದ್ರೆ ಪಟ್ಟದಕಲ್ಲಿನಿಂದ, ಅವನ ರಾಜಧಾನಿ ಪಟ್ಟದಕಲ್ಲು, ಬದಾಮಿ ತಾಲೂಕಿನ ಪಟ್ಟದಕಲ್ಲು, ಹಳೆಯ vijayapura, ಈಗಿನ ಬಾಗಲಕೋಟೆ ಜಿಲ್ಲೆಯ ಬದಾಮಿಯ ಪಟ್ಟದಕಲ್ಲು.
ಹ್ಮ್ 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 ಹ್ಮ್
ಆ ಪಟ್ಟದಕಲ್ಲಿನಲ್ಲಿ ಒಂದು kadasiddeswara ದೇವಸ್ಥಾನ ದೊರೆತಿದೆ.
ಹಾ ಹಾ ಪಟ್ಟದಕಲ್ಲಲ್ಲಿ.
ಈ ಪಟ್ಟದಕಲ್ಲಲ್ಲಿ, ಅದು ಇದರಲ್ಲಿ ಅಗಿಯುವುದರಿಂದ
ನಾನು ಅದದ್ದು ಓದಿದ್ದೀನಿ ಸ್ವಾಮೀಜಿ.
ಅದರ ನಿರ್ಮಾಣ 672ರಲ್ಲಿ ಆಗಿದೆ ಅಂತ ಉಲ್ಲೇಖ ಇದೆ ಗವರ್ಮೆಂಟ್ ಗೆಜೆಟ್ನಲ್ಲಿ.
622ರಲ್ಲಿ 72ರಲ್ಲಿ.
672ರಲ್ಲಿ ಆಗಿದೆ ಅಂತ ಉಲ್ಲೇಖ ಇದೆ. ಹಾಗಾದ್ರೆ 672ರಲ್ಲಿ kadasiddeswara ದೇವಸ್ಥಾನ ಇಲ್ಲಿರ್ಬೇಕಾದ್ರೆ ಈ ವಿಕ್ರಮಾದಿತ್ಯನಿಗೂ ಮತ್ತು ಅಲ್ಲಿಯ ಗುರುಗಳಿಗೆ ಏನಾದರೂ ಸಂಬಂಧ ಇರಬೇಕು. ಇರದೇ ಇದ್ರೆ ಅವನು ಇಲ್ಲಿ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಈತ ಯಾವಾಗ್ಲೂ ಸೌರಾಷ್ಟ್ರಕ್ಕೆ ಹೋಗ್ತಿದ್ದ, ಹೋಗುವಾಗ ಬರುವಾಗ ಸಿದ್ಧಗಿರಿಗೆ ಹೋಗ್ತಿದ್ದ ಅಂತ ಉಲ್ಲೇಖ ಅಥವಾ ಆಖ್ಯಾಯಿಕೆ ಇದೆ.
ಉಲ್ಲೇಖ ಇದೆ ಕೆಲವು ಕಡೆ.
ಆಮೇಲೆ ಮುಂದೆ ಆತ ಶಿಷ್ಯತ್ವ ಸ್ವೀಕಾರ ಮಾಡಬೇಕು ಅಂತ ಇಚ್ಛೆ ವ್ಯಕ್ತಪಡಿಸಿದಾಗ, ಇಲ್ಲ, ಇದು ದೂರ ಆಗುತ್ತೆ, ನೀವು ಅಲ್ಲೇ ನಿಮ್ಮ ಸಮೀಪದಲ್ಲಿ ಒಬ್ಬರು ಗುರುಗಳಿದ್ದಾರೆ ಸುರೇಶ್ವರಾಚಾರ್ಯರು, ಹತ್ರನ ಸ್ವೀಕಾರ ಮಾಡಿ ಅಂತ ಸೂಚನೆ ಮಾಡಿದ್ರು ಅಂತ. ಆಮೇಲೆ ತಮ್ಮ ಸವಿನೆನಪಿಗಾಗಿ ನಾನೊಂದು ಅಲ್ಲಿ ದೇವಸ್ಥಾನ ಕಟ್ತೀನಿ,
ಅಲ್ಲಿ
ನನ್ನ ಇದ್ರೊಳಗ ಅದಕ್ಕೆ ಸಮ್ಮತಿ ಕೊಡ್ಬೇಕು ಅಂದಾಗ ಆಯ್ತು ಕಟ್ಕೋಬಹುದು ಅಂತ
ಅದು ಆಕ್ಚುಲಿ ನಾನು ಓದಿದೀನಿ ಸ್ವಾಮೀಜಿ. ಅದು ಆ ದೇವಸ್ಥಾನದ ಕೂಡ ವಿಶೇಷತೆ ಏನಪ್ಪಾ ಅಂದ್ರೆ ಈ ವೈಷ್ಣವ ಹಾಗೂ ಶೈವ ಪರಂಪರೆಯನ್ನ ಸಮಾಗಮ ಮಾಡುವ ಪ್ರಯತ್ನ ಆ ಒಂದು ಆ ದೇವಸ್ಥಾನದಲ್ಲಿ ಕಂಡು ಬರುತ್ತೆ ಅಂತ ಓದಿದೀನಿ.
ಸಮಾಗಮ ಮಾಡಿ. ಹೌದು ಹೌದು, ಅದನ್ನ ಮಾಡಿದ್ದಾರೆ. ಅಂದ್ರೆ ಇದು 672 ಅಂದ್ರೆ 7ನೇ ಶತಮಾನ ಆಯ್ತು.
ಅದೇ ಅದೇ ಹೌದು
7ನೇ ಶತಮಾನದಲ್ಲಿ ಇವ್ರು ಗುಡಿ ಕಟ್ಟ್ಯಾರ ಅಂದ್ರೆ ಇದಕ್ಕಿಂತ ಪೂರ್ವದಲ್ಲಿ ಅಲ್ಲಿದ್ದಂಥ ಕಾಡಸಿದ್ದೇಶ್ವರರು ಪ್ರಸಿದ್ಧರಾಗಿರ್ಬೇಕಲ್ಲ.
ಹೌದು ಹೌದು,
ಆದ್ರಿಂದ 7ನೇ ಶತಮಾನಕ್ಕಿಂತಲೂ ಪೂರ್ವದಲ್ಲಿ ಈ ಮಠದ ಸ್ಥಾಪನೆ ಆಗಿರ್ಬೋದು ಅಂತ.
ಸ್ಥಾಪನೆ ಆಗಿರ್ಬೋದು ಅಂತ. ಇವತ್ತು ಭಾರತ ದೇಶದಲ್ಲಿ ಅನೇಕ ವಿಚಾರಗಳು, ಜ್ವಲಂತ ಸಮಸ್ಯೆಗಳಿದಾವೆ. ಒಂದು ಅನ್ಎಂಪ್ಲಾಯ್ಮೆಂಟಿನ ಸಮಸ್ಯೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು ಅನೇಕ ಉದ್ಯೋಗ ಕಳ್ಕೊಂತ ಇರೋ ಸಮಸ್ಯೆ.
ಉದ್ಯೋಗ ಕಳ್ಕೊಳ್ತಾ ಇದ್ದಾರೆ,
ಆಮೇಲೆ ಕೃಷಿ, ನೀವು ಹೇಳಿದ್ರಿ ಸುಮಾರು ಜನ ಕೃಷಿಕರಿಗೆ ಎಣ್ಣೆ ಕೊಡ್ತಾ ಇಲ್ಲ, ಓಡೋಗ್ತಾ ಇದ್ದಾರೆ.
ಕೊಡ್ತಾ ಇಲ್ಲ, ಕೃಷಿ ಬಿಟ್ಟು ಓಡಿ ಹೋಗ್ತಾ ಇದ್ದಾರೆ.
ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಇಂಡಿಜಿನಿಯಸ್ ಕ್ರಾಫ್ಟ್ಸ್, ಹ್ಯಾಂಡಿಕ್ರಾಫ್ಟ್ಸ್ ಇರ್ಬೋದು, ನಮ್ಮ ಬುಡಕಟ್ಟು ಜನಾಂಗಗಳ ಒಂದು ಏನು ಅವರ ಜ್ಞಾನ, ಕರಕುಶಲತೆಯ ಇದು ಅವೆಲ್ಲವೂ ನಶಿಸ್ ಹೋಗ್ತಾ ಇದ್ದಾವೆ.
ಕುಶಲ ನಶಿಸಿ ಹೋಗ್ತಾ ಇದೆ.
ಸೊ ಇದರ ವಿಚಾರದಲ್ಲಿ ತಮ್ಮ ಕೆಲಸಗಳು ಏನೇನು ನಡೀತಾ ಇದ್ದಾವೆ ಸಂಕ್ಷಿಪ್ತವಾಗಿ?
ನೋಡಿ, ನಾನು ಆ ವಿಷಯದಲ್ಲಿ ಕೃಷಿಗಂತೂ ಪೂರ್ತಿ ನಾನು ನನ್ನ ಜೀವನದ ಬಹುಪಾಲನ್ನು ಮುಡುಪಾಗಿಟ್ಟಿದ್ದೇನೆ. ಅದಕ್ಕೆ ಒಳ್ಳೆ ಪ್ರತಿಫಲನೂ ಬರ್ತಾ ಇದೆ. ಲಕ್ಷ ಲಕ್ಷಗಟ್ಟಲೆ ಕೃಷಿಕರು ಈಗ ಆ ಕಡೆ ತಿರುಗಿ ಅಂತ ಲಾಭದಾಯಕ ಕೃಷಿಯನ್ನ, ಆ ಸಾವಯವ ಕೃಷಿಯನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದ್ದಾರೆ.
ಮಾಡಕ್ ಶುರು ಮಾಡಿ
ಮನೆಗಳಲ್ಲಿ ಹಸುಗಳನ್ನು ತಂದು ಕಟ್ಟಲಿಕ್ಕೆ ಆರಂಭ ಮಾಡಿದ್ದಾರೆ. ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಪರಿವಾರ ಎಷ್ಟೋ ನಮ್ಮ ಗೋಶಾಲೆ ಆರಂಭ ಮಾಡಿದ ನಂತರ ಸುಮಾರು ಒಂದು 2000 ಗೋಶಾಲೆಗಳ, ಅಂದ್ರೆ 10 ಹಸುಗಳಿಂದ ಹಿಡ್ಕೊಂಡು 2000 ಹಸುಗಳವರೆಗೆ ಇಂಥವು 2000 ಗೋಶಾಲೆಗಳ ಆರಂಭ ಆಗಿವೆ.
ಎಷ್ಟೋ ಗೋಶಾಲೆಗಳು ಶುರುವಾಗಿದ್ದಾವೆ ತಾವು ಶುರುವಾದ್ಮೇಲೆ. ಅಬ್ಬಬ್ಬಾ.
ಅದೇನು ಸಣ್ಣದಲ್ಲ. ಆಮೇಲೆ ಲಕ್ಷ ಲಕ್ಷಗಟ್ಟಲೆ ರೈತರು ಅದನ್ನ ಆ ಸಾವಯವ ಕೃಷಿಯನ್ನ ಅಳವಡಿಸಿಕೊಳ್ತಾ ಇದ್ದಾರೆ. ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಬಿಟ್ಟು ದೇಶದ ವಿವಿಧ ಭಾಗಗಳಲ್ಲಿಯೂ ಸಹಿತ ಇದನ್ನ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಯುವಕರಿಗಾಗಿ ಈ ಚಿಕ್ಕ ಚಿಕ್ಕ ಉದ್ಯೋಗಗಳನ್ನು ಮನೆಯಲ್ಲೇ ಹೇಗೆ ಮಾಡಬೇಕು, ಯುವತಿಯರಿಗಾಗಿ, ಯುವಕರಿಗಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಮಾಡಿದ್ದೀವಿ.
ಹಾ ಹಾ ಹಾ
ಮಾಡಿ ಸಣ್ಣ ಸಣ್ಣ ಮಷಿನರಿಗಳನ್ನು ತಂದಿದ್ದೀವಿ. ಹಳೆಯ ಉದ್ಯೋಗಗಳು ಏನಿದ್ದು, ಕುಶಲಕರ್ಮಗಳಂತ ಏನಿದ್ದು, ಕೌಶಲ್ಯ ಆಧಾರಿತ ಕೆಲಸಗಳೇನಿದ್ದು ಅವುಗಳಿಗೆ ಹೊಸ ಯಂತ್ರಗಳನ್ನು ಕೊಟ್ಟು ಯಾವ ರೀತಿ ಆ ಕೆಲಸ ಮಾಡಿಸ್ಬೇಕು.
ಹೊಸ ಯಂತ್ರಗಳನ್ನು ಕೊಟ್ಟು
ಈಗ ಕುಂಬಾರಿದ್ರು, ಕುಂಬಾರರು ಮೊದಲು ಕೈಯಿಂದ ತಿಗರಿ ತಿರುಗಿಸ್ತಾ ಇದ್ರು. ಈಗ ನಾವು ಅದಕ್ಕೊಂದು ಮಷಿನ್ ಕೊಡ್ತಾ ಇದ್ದೀವಿ. ಈಗ ಸುಮಾರು 300-400 ಕುಂಬಾರನ್ನ ಪ್ರತಿ ವರ್ಷ ಕಲೆಕ್ಟ್ ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು, ಆಮೇಲೆ ಈ CSR ದಿಂದಾಗ್ಲಿ ಅಥವಾ ಸರ್ಕಾರಿ ಸಹಾಯದಿಂದಾಗ್ಲಿ ಆ ಯಂತ್ರಗಳನ್ನು ಕೊಡಿಸಿ ಅವ್ರಿಗೆ ಹೊಸ ಹೊಸ ಪದಾರ್ಥಗಳನ್ನು ಇವತ್ತು ಮಾರ್ಕೆಟಿಗೆ ಯಾವುಗಳ ಅವಶ್ಯಕತೆ ಇದೆ ಅವನ್ನೆಲ್ಲ ಕಲಿಸ್ಕೊಡ್ತಾ ಇದೀವಿ ನಾವು. ಅದ್ರ ಜೊತೆಗೆ ಈ ಎಂಬ್ರಾಯ್ಡ್ರಿ,
ಹ್ಮ್
ಅದನ್ನು ಸಹಿತ ನಾವು ಹೆಣ್ಮಕ್ಳಿಗೆ ಕಲಿಸಿ, ಮನೆ ಮನೆಗೆ ಅವನ್ನೆಲ್ಲ ಕಲಿಸಿ ಅದನ್ನು ಆಮೇಲೆ ಹೆಣ್ಮಕ್ಳಿಗೆ ಮತ್ತೆ ಬೇರೆ ಬೇರೆ ಖಾದ್ಯ ಪದಾರ್ಥಗಳನ್ನ ತಯಾರು ಮಾಡುವಂಥದ್ದಾಗ್ಲಿ, ಸುಮಾರು ಪದಾರ್ಥಗಳನ್ನ, ಅಂದ್ರೆ ಅಗ್ರೋ ಪ್ರೊಸೆಸಿಂಗ್ ಅಂತ ಏನಿದೆ ಅದನ್ನ ಮನೆಯಲ್ಲೇ ಹೇಗ್ ಮಾಡ್ಬೋದು.
ತಯಾರಿ ಮಾಡುವಂಥದ್ದು.
ಆಮೇಲೆ ಕಾಳುಗಳನ್ನ ತರಕಾರಿಗಳನ್ನ ನೇರವಾಗಿ ಮಾರಾಟ ಮಾಡದೆ ಅದನ್ನ ನೀವು ವ್ಯಾಲ್ಯೂ ಎಡಿಷನ್ ಮಾಡಿ, ಮೌಲ್ಯವರ್ಧನೆ ಮಾಡಿ.
ನೀವು ಚಿಕ್ಕದಾಗಿ ಹೇಳ್ಬೇಕು ಅಂದ್ರೆ basava ತತ್ವವನ್ನ ನಿಮ್ಮ ನೀವು ಅಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂತ
ಹಾ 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 ಜೀವನದಲ್ಲಿ basavanna ಅವರು ಎಷ್ಟು ಕಾಯಕಗಳನ್ನ ಮಾಡಂತ ಹೇಳಿದ್ರು, ಆ ಕಾಯಕಗಳನ್ನ ಉಳಿಸ್ಬೇಕಾಗಿದೆ ಮತ್ತು ಬೆಳೆಸ್ಬೇಕಾಗಿದೆ.
ಬೆಳೆಸ್ಬೇಕಾಗಿದೆ.
ಅದನ್ನ ಮಾಡ್ತಾ ಇದೀವಿ ನಾವು. ಆಮೇಲೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿಯೂ ಸಹಿತ ನಾವು ಹೋಗಿ ಮಾಡ್ತಾ ಇದೀವಿ.